ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಳ್ಳಿಲ್ಲ ಅಂದ್ರೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ. ಅದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ. ಯಾವನೊಬ್ಬ Gajapade ಅನ್ನೋ ಒಂದು ಪೇಜ್ ಇಟ್ಕೊಂಡಿರೋನು ಕೆಟ್ಟದಾಗಿ ಒಂದು ಕಮೆಂಟ್ ಮಾಡಿದ್ದ. ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ಗೆ ಹೋಗಿದ್ದಕ್ಕೆ, ಸೊ ಅದಕ್ಕೆ ಇದಕ್ಕೆ ಅಂತ ಏನೋ ಕೆಲವೊಂದು ಮಾತುಗಳಾಡಿದ. ಸೊ ಅದಕ್ಕೆ ಆಲ್ರೆಡಿ ನಿಮ್ಗೆ ಗೊತ್ತಿರೋಂಗೆ ಅಪ್ಪು ಫ್ಯಾನ್ಸ್ ಅವರು ಅವರು ಇದ್ರ ಕಡೆಯಿಂದ ಕಂಪ್ಲೇಂಟ್ ಕೂಡ ಕಮಿಷನರ್ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ವಿಚಾರ ಏನಂತಂದರೆ, ನಿನ್ನೆ ಒಂದು ಇವರು ಸಿದ್ದರಾಮಯ್ಯ ಅವರು ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ, ಈ ಥರ ಒಂದು ಹೆಣ್ಣನ್ನು ಈ ರೀತಿಯಲ್ಲಿ ನೋಡ್ಕೊಳ್ಳೋವಂಥದ್ದು, ಆ ಹಳೆಯ ಒಂದು ಇದು ಏನು ಹೇಳ್ತೀವಿ ಅಂತಂದರೆ ಹೆಣ್ಣನ್ನು ಒಂಥರ ಕೀಳಾಗಿ ನೋಡ್ಕೊಳ್ಳುವಂಥದ್ದು, ಓನ್ಲಿ ಮನೆಗೆ ಮಾತ್ರ ಸೀಮಿತ ಅನ್ನುವಂಥದ್ದು, ಈ ಕೆಲವೊಂದು ಮನಸ್ಥಿತಿಗಳ ವಿರುದ್ಧ ಕೆಲವೊಂದು ಒಂದು ಮಾತುಗಳನ್ನ ಟ್ವಿಟರಲ್ಲಿ ಹಂಚ್ಕೊಂಡಿದ್ದಾರೆ. ಬಟ್ ನಾನು ಹೇಳೋದೇನಂತಂದರೆ, ಅವ್ನು ಯಾವನ್ ಫ್ಯಾನೇ ಆಗಿರಲಿ ಯಾವನೇ ಆಗಿರಲಿ ಕರೆಸಿ ಅವ್ನು ಏನು ಬೆಂಡೆತ್ತಬೇಕು ಅವ್ನು ಬೆಂಡೆತ್ಬಿಡಿ. ಇವು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ. ಇದು ಓನ್ಲಿ ಈ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡುವಂಥದ್ದು, ಕೆಟ್ಟ ಕೆಟ್ಟ ಒಂದು ಕಮೆಂಟ್ಗಳು ಮಾಡುವಂಥದ್ದು, ಸೊ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇದ್ರ ಬಗ್ಗೆ ಒಂದು ಏನು ಹೇಳ್ತೀವಿ ಅಂತಂದರೆ, ಚಾರ್ಜ್ ಮಾಡಲಿಲ್ಲ ಅಂತಂದರೆ ಇನ್ನೂ ಅತಿರೇಕಕ್ಕೆ ಕೊಂಡೋಗ್ಬಿಡುತ್ತೆ. ಸೊ ಇದು ಆಗಲೇಬೇಕು. ಅದರಲ್ಲೂ ಮುಖ್ಯವಾಗಿ ಈ ಸೆಲೆಬ್ರಿಟಿಗಳ ಫ್ಯಾನ್ಗಳಿದಾರಲ್ಲ, ಅಂಥ ವರ್ಸ್ಟ್ ನನ್ನ ಮಕ್ಕಳು ಯಾವ ಇದಕ್ಕೂ ಇರಲ್ಲ. ಅಂಥ ಒಂದು ವರ್ಸ್ಟ್ ಅಂದರೆ ವರ್ಸ್ಟ್ ನನ್ನ ಮಕ್ಕಳು ಏನಂದರೆ ಮಾತೆತ್ತಿದ್ರೆ ಬೈತಾ ಇರ್ತಾರೆ. ಇಷ್ಟೆಲ್ಲ ಮಾಡಿದ್ರು ಫೇಕ್ I ಡಿಗಳನ್ನ ನೀವು ಐಡೆಂಟಿಫೈ ಮಾಡಿಬಿಟ್ಟು ಅವನ್ನ ಬ್ಯಾನ್ ಮಾಡಲೇಬೇಕು. ನಾನು ಹೇಳ್ತಾ ಇಲ್ವಾ, ಇನ್ನು ಮುಂದೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಎದರಲ್ಲೂ ಕೂಡ ಅಕೌಂಟ್ ಕ್ರಿಯೇಟ್ ಮಾಡಬೇಕು ಅಂತಂದರೆ ಒಂದು ಆಧಾರ್ ಕಾರ್ಡ್ ಅನ್ನೋದನ್ನ ಇವರು ಮ್ಯಾಂಡೇಟ್ರಿ ಮಾಡಿಬಿಡ್ಬೇಕು ನನ್ನ ಪ್ರಕಾರ. ಯಾಕಂತಂದರೆ ಈ ಫೇಕ್ I ಡಿಗಳನ್ನ ಇಟ್ಕೊತಾರೆ, ಫೇಕ್ ಮೇಲ್ I ಡಿಗಳನ್ನ ಇಟ್ಕೊಂಡು ಕ್ರಿಯೇಟ್ ಮಾಡಿಕೊಂಡು ಮನೋ ಮನಸ್ಸೋ ಇಚ್ಛೆ ಹೊಲಸು ಪಿಲ್ಸು ಎಲ್ಲನೂ ಒಂದು ಕಮೆಂಟ್ಗಳನ್ನ ಮಾಡ್ತಿರ್ತಾರೆ. ಬೇರೆ ಮನೆ ಹೆಣ್ಮಕ್ಳು ಅಂತಂದರೆ ಇವ್ರಿಗೆ ಒಂಥರ ಇದು ಗಲೀಜು ಮಾತಾಡ್ಕೊಂಡು ಮಾತಾಡಬೇಕು ಅಂತಲೇ ಇಟ್ಕೊಂಡಿರ್ತಾರೆ. ಯಾರೋ ಒಂದು ಬಂದ್ಬಿಟ್ಟು ಒಳ್ಳೇದು ಹೇಳಿದ್ರು ಕೂಡ ಅವ್ರು ಕೆಟ್ಟ ಕೆಳಗಡೆ ಕೆಟ್ಟ ಕೆಟ್ಟ ಕೆಟ್ಟದಾಗೇ ಮಾತಾಡ್ತಿರ್ತಾರೆ. ಅದು ಯಾವನ್ ಹೀರೋ ಫ್ಯಾನ್ ಆದರೂ ಕೂಡ ಬಿಡಬೇಡಿ. ಬುದ್ಧಿ ಕಲಿಸಿಲ್ಲ ಅಂತಂದರೆ ಎದುರುಗಡೆ ಜನಗಳ ಎದುರುಗಡೆ ಬಂದು ತೋರಿಸಿ, ಈ ನನ್ನ ಮಗ ಎಂಥವನು ಅಂತೇಳಿ. ಆಮೇಲೆ ಸೆಲೆಬ್ರಿಟಿಗಳು ಇದಕ್ಕೆ responsible, hundred and ten percent ಸೆಲೆಬ್ರಿಟಿಗಳೇ responsible ಇದಕ್ಕೆ. ಕೆಲವು ಟೈಮಲ್ಲೆಲ್ಲ ದುರಾಂಕಾರದ ಮಾತುಗಳೆಲ್ಲ ಆಡ್ತಿರ್ತಾರೆ ಸೆಲೆಬ್ರಿಟಿಗಳು, ಹಾಗೆ ಹೀಗೆ ಅವ್ರು ಹೀರೋ ಮಾಡಿದ್ರು, ಅವ್ರು ಹೀರೋ ಫ್ಯಾನ್ಸ್ಗಳು ಮಾಡಿದ್ರು, ನಮ್ಮೂರು ಮಾಡಿದ್ರು ಅಂತ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿರ್ತಾರೆ. ಒಬ್ಬನೇ ಒಬ್ಬ ಬಂದ್ಬಿಟ್ಟು ಬಹಿರಂಗವಾಗಿ ಹೇಳಿಕೆ ಕೊಡಲ್ಲ, ಇವನು ಮಾಡಿರೋ ತಪ್ಪು, ಅವ್ನು ಯಾವನ್ ಫ್ಯಾನೇ ಆಗಿರಲಿ, ಬಂದೊಂದು ಪೇಜ್ ಅಂತ ಬಂತಂದರೆ ಅವ್ನು ಹೇಳಬೇಕು, ಒಂದು ವಿಡಿಯೋ ಮಾಡಿ ಹೇಳಬೇಕು, ಹಿಂಗೆಲ್ಲ ಮಾಡೋದು ಸರಿ ಅಲ್ಲ, ತಪ್ಪು ಅಂತ. ಅವ್ರ ಮೂಲಗಳಿಂದ ಬಂದಿರೋ ಪ್ರಕಾರ ಇವರು ಹಿಂಗಂದ್ರು ಅವ್ರು ಹಂಗಂದ್ರು, ಏನಕ್ಕೆ ಡೈರೆಕ್ಟಾಗಿ ಬಂದು ಹೇಳೋಕೆ ಏನು ಬಾಯಿ ನೋವಾ? ಎಂಥ ಕಚಡ ನನ್ನ ಮಕ್ಕಳಿದ್ದಾರೆ ಅಂತಂದರೆ ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಗುರು. ಇದೆಲ್ಲ ಯಾವಾಗ ಸ್ಟಾಪ್ ಆಗುತ್ತೆ? ಇನ್ನೂ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ಬೈಯೋದು ಇವ್ರಿಗೆ ಬೈಯೋದು. ಹೋಗ್ಬಿಟ್ಟು ನಿಮ್ಮ ಮನೇಲಿ ಹೋಗ್ಬಿಟ್ಟು ನಿಮ್ಮ ತಾಯಿಗೆ ಹೇಳಿ, ಇನ್ನು ಹಿಂಗೆ ಕನೆಕ್ಟ್ ಕಮೆಂಟ್ ಮಾಡಿದೆ ಹಂಗೆ ಹಂಗೆ ಅಂತ, ಏನು ಹೇಳ್ತಾರೆ ನೋಡೋಣ. ಆಮೇಲೆ ಮನೇಲೂ ಅಷ್ಟೇ, ತಂದೆ ತಾಯಿಗಳು ಈ ಫೋನ್ ಕೊಟ್ಟಿದ್ದಾದ್ಮೇಲೆ ಒಂಚೂರು ನಿಗಾ ಇಟ್ಟಿರ್ಬೇಕು, ಏನು ಮಾಡ್ತಾವನೆ ನನ್ನ ಮಗ, ಏನು ಮಾಡ್ತವ್ರೆ ಅಂತ. ಸೊ ಇವಕ್ಕೆಲ್ಲ ಬುದ್ಧಿ ಕಲಿಸಿಲ್ಲ ಅಂತಂದರೆ ತುಂಬ ಒಂದು ಇದಾಗುತ್ತೆ, ದೊಡ್ಡ ಮಟ್ಟದಲ್ಲಿ ಇದು ಹೋಗುತ್ತೆ. ಸೊ ಅದನ್ನು ಇಲ್ಲಿಯೇ ತಡೆಗಟ್ಟಿದ್ರೆ ಒಳ್ಳೆಯದು. ಅಂದರೆ ನೋಡಿ ಅವ್ರು ಹೆಂಗೆ ತೊಗೊತಾರೆ ಇವಾಗ ಈ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಹಿಂಗೆ ಮಾಡಿದ್ದಾರೆ ಅಂತಂದರೆ, ಸಾಮಾನ್ಯ ಜನರ ಕತೆ ಏನು ಗುರು, ದಾರಿಲಿ ಹೋಗೋರು ಅಂಥವ್ರು ಇಂಥವ್ರಿಗೆ ಈ ನನ್ನ ಮಕ್ಕಳೆಲ್ಲ ಏನು ಮಾಡ್ತಾರೆ? ಒಟ್ಟಿನಲ್ಲಿ ಅದು ಕೇಸ್ ಆಗಿದೆ, ಅವರು ಪೊಲೀಸವ್ರು ಅದು ಏನು ಇದು ತೊಗೊತಾರೋ ಗೊತ್ತಿಲ್ಲ ನನಗೆ. ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡು ಅವ್ನು ಯಾವನು ಅಂತ ತೋರಿಸ್ಬೇಕು ಜನಗಳಿಗೆ, ಆ್ಯಂಡ್ ಅವ್ನು ಯಾವನ್ ಹೀರೋ ಅಭಿಮಾನಿ ಅಂತಲೂ ತೋರಿಸ್ಬೇಕು. ಎಲ್ಲರೂ ಬೈತಾರೆ, ನಾನು ಇವ್ರು ಪರ್ಟಿಕ್ಯುಲರಾಗಿ ಈ ಹೀರೋದೇನೆ ಅಂತಲ್ಲ, ಇನ್ಕ್ಲೂಡಿಂಗ್ ಪ್ರತಿಯೊಬ್ಬರದುವೆ. ಓಕೆ, ಅದರಲ್ಲೂ ಮುಖ್ಯವಾಗಿ ದೊಡ್ಡ ದೊಡ್ಡ ಸ್ಟಾರ್ಗಳಿರ್ತಾರಲ್ಲ ಅವರೇನೆ, ಅವ್ರ ಅಭಿಮಾನಿಗಳೇ ಹಿಂಗಿರೋದು. ನಮ್ಮ ಹೀರೋನೇ ಗ್ರೇಟ್ ಅನ್ನೋ ತೋರಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಒಂದು ಕಮೆಂಟ್ಗಳು, ಕಿತ್ತಾಟಗಳು ಸೋಷಿಯಲ್ ಮೀಡಿಯಾದಲ್ಲಿ. ಚೇಂಜ್ ಆಗಲಿ, ಒಳ್ಳೆ ಒಂದು ಆ್ಯಕ್ಷನ್ ತೊಗೊಳ್ಳಿ ಅವ್ರ ಮೇಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಯ್.